ಫ್ರೆಂಡ್ಸ್ ನಮಸ್ತೆ. ಇವತ್ತಿನ ಒಂದು ನ್ಯೂಸ್ ನೋಡೋದಾದರೆ ವಿಜಯವಾಣಿ ಒಂದು ಮಾರ್ಚ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಅಕ್ರಮ ವ್ಯವಹಾರ ಹಿನ್ನೆಲೆ ಹನ್ನೆರಡು ವ್ಯಕ್ತಿಗಳಿಗೆ sebi ನಿಷೇಧ ಮಾಡಿದೆ. ಕಂಪನಿಯ ಷೇರುಗಳ ಪ್ರಮಾಣ ಮತ್ತು ಬೆಲೆಗಳಲ್ಲಿ ವಂಚನೆ ಮಾಡಿದ್ದಕ್ಕಾಗಿ ಪ್ರವರ್ತಕ ಕಂಪನಿ ವಿ ಮಾರ್ಕ್ ಇಂಡಿಯಾ ಸಹಿತ ಷೇರು ವ್ಯವಹಾರಸ್ಥ ಹನ್ನೆರಡು ವ್ಯಕ್ತಿಗಳನ್ನು ಭಾರತೀಯ ಷೇರು ಮಾರುಕಟ್ಟೆ ನಿಯಂತ್ರಣ ಸಂಸ್ಥೆ sebi ಗುರುವಾರ ನಿಷೇಧಿಸಿದೆ. ಅಲ್ಲದೆ ಕೆಲ ವ್ಯಕ್ತಿಗಳು ಅಕ್ರಮವಾಗಿ ಗಳಿಸಿದ ಆರು ಪಾಯಿಂಟ್ ಮೂರು ಎಂಟು ಕೋಟಿಯನ್ನು sebi ಮಧ್ಯಂತರ ಆದೇಶದಲ್ಲಿ ಮುಟ್ಟುಗೋಲು ಹಾಕಿಕೊಂಡಿದೆ. ಎನ್ ಎಸ್ ಇಯ ಎಸ್ ಎಂ ಇ ವಿಭಾಗದಲ್ಲಿ ನೋಂದಾವಣೆಗೊಂಡಿರುವ ವಿ ಮಾರ್ಕ್ ಇಂಡಿಯಾ ಸಂಬಂಧಪಟ್ಟ ಕಂಪನಿಗಳೊಂದಿಗೆ ಸೇರಿಕೊಂಡು ವಂಚನೆ ನಡೆಸಿರುವುದು ಮೇಲ್ನೋಟಕ್ಕೆ ಸಾಬೀತಾಗಿದೆ. ವಿ ಮಾರ್ಕ್ ಪ್ರವರ್ತಕರಾದ ಆಡಳಿತ ನಿರ್ದೇಶಕ ವಿಕಾಸ್ ಗರ್ಗ್ ಮತ್ತು ಮಾಜಿ ಪೂರ್ಣಾವಧಿ ನಿರ್ದೇಶಕ ಸಂದೀಪ್ ಕುಮಾರ್ ಶ್ರೀವಾಸ್ತವ್ ಮಾರುಕಟ್ಟೆ ವ್ಯವಹಾರ ನಿರ್ವಹಿಸಲು ಬ್ರಜೇಶ್ ಖುರಾನಿಯಾ ಸೇವೆಯನ್ನು ಬಳಸಿಕೊಂಡಿದ್ದರು ಎಂದು sebi ಹೇಳಿದೆ. ಫ್ರೆಂಡ್ಸ್, ಇಲ್ಲೇನು ಗೊತ್ತಾ, ಕೆಲವೊಂದು ಕಂಪನಿಗಳ ಪ್ರಮೋಟರ್ಗಳು ಟ್ರೇಡಿಂಗ್ ಮಾಡಬಾರ್ದು ಅನ್ನೋದು ಸೆಬಿಯ ಒಂದು ಆದೇಶ. ಇವ್ರು ಏನು ಮಾಡ್ತಾರೆ ಅಂತಂದರೆ ಅವರು ಟ್ರೇಡಿಂಗ್ ಮಾಡೋದಿಲ್ಲ, ಬೇರೆ ವ್ಯಕ್ತಿಗಳೊಂದಿಗೆ ಅಥವಾ ಯಾವುದೋ ಒಂದು ಕಂಪನಿಗಳ ಜೊತೆಗೆ ಸೇರ್ಕೊಂಡು ಏನು ಮಾಡ್ತಾರೆ ಅಂತಂದರೆ ಒಂದು ಕಂಪನಿಯ ಬೆಲೆಯನ್ನು ಒಂದು ಆರ್ಟಿಫಿಷಿಯಲ್ ಆಗಿ ಜಾಸ್ತಿ ಮಾಡ್ತಾರೆ. ಅದಾದಮೇಲೆ ಒಂದು ಲೆವೆಲ್ಗೆ ಹೋದ ತಕ್ಷಣ ಅವ್ರು ಏನು ಮಾಡ್ತಾರೆ, ಅಲ್ಲಿಂದ ಸೆಲ್ ಮಾಡಿ ಕೆಳಗಡೆ ತರ್ತಾರೆ. ಇಲ್ಲಿ ಇನ್ವೆಸ್ಟ್ ಮಾಡೋರ್ಗೆ ಲಾಸ್ ಆಗ್ತಾ ಇರುತ್ತೆ. ಆದರೆ ಈ ಅಕ್ರಮವಾಗಿ ಕಂಪನಿಯಲ್ಲಿರುವಂತಹ ಪ್ರೊಮೋಟರ್ಸ್ ಏನು ಮಾಡ್ತಾರೆ ಅಂತಂದರೆ ಈ ವ್ಯವಹಾರಗಳ ಮೂಲಕ ಒಂದು ಲಾಭವನ್ನು ಮಾಡ್ತಾ ಇರ್ತಾರೆ. ಇದನ್ನು sebi ನೋಡ್ತಾ ಇರುತ್ತೆ. ಯಾವ ಥರ ಅಂತಂದರೆ ಒಂದು ಕಂಪನಿ ಬೆಲೆ ಫಾಸ್ಟಾಗಿ ಮೂವ್ ಆಗ್ತಾಯಿದೆ ಅಂತಂದರೆ ಆ ಕಂಪನಿಯನ್ನು ಒಂದು ಎ ಎಸ್ ಎಮ್ಗೆ ತೊಗೊಳ್ತಾರೆ, ವಾಚ್ ಮಾಡೋದಕ್ಕೋಸ್ಕರ ಅದನ್ನು ತೊಗೊಂಡಿರ್ತಾರೆ. ಅದನ್ನು ಡೈಲಿ ವಾಚ್ ಮಾಡ್ತಾ ಇರ್ತಾರೆ. ಪ್ರೈಸ್ ಮಾತ್ರ ಜಾಸ್ತಿ ಆಗ್ತಾಯಿದೆ, ಕಂಪನಿಯಿಂದ ಯಾವುದೇ ನ್ಯೂಸ್ ಬಂದಿಲ್ಲ, ಜೊತೆಗೆ ಕಂಪನಿಯಿಂದ ಯಾವುದೇ ರಿಸಲ್ಟ್ ಚೆನ್ನಾಗಿರೋ ಥರ ಬಂದಿಲ್ಲ, ಆದರೂ ಸಹ ಈ ಥರ ಜಾಸ್ತಿ ಆಗ್ತಾಯಿದೆ ಅಂತಂದರೆ ಅದರಲ್ಲಿ ಏನೋ ನಡೀತಾ ಇದೆ ಅನ್ನೋದನ್ನು sebi ತುಂಬ ಕೇರ್ಫುಲ್ಲಾಗಿ ವಾಚ್ ಮಾಡ್ತಾ ಇರ್ತಾರೆ. ಆಗೇನು ಮಾಡ್ತಾರೆ, ಅಲ್ಲಿ ಟ್ರೇಡ್ ಮಾಡ್ತಾ ಇರುವಂತಹ ವ್ಯಕ್ತಿಗಳನ್ನು ಹುಡುಕ್ತಾರೆ. ಯಾಕಂದರೆ ಪ್ರತಿಯೊಬ್ಬರ ಪ್ಯಾನಲ್ನ ಕೊಟ್ಟಿರ್ತಾರೆ. ಅವ್ರು ಕೇವಲ ಇಂತಹ ಕಂಪನಿಗಳಲ್ಲಿ ಮಾತ್ರ ಹೂಡಿಕೆ ಮಾಡಿ ಅಲ್ಲಿ ಪೂರ್ತಿ ಕಂಪನಿಯ ಶೇರ್ಗಳನ್ನು ಒಬ್ಬರೇ ಬೈ ಮಾಡ್ತಾ ಇದ್ದಾರೆ ಅಥವಾ ಕೆಲವು ವ್ಯಕ್ತಿಗಳೇ ಮಾತ್ರ ಬೈ ಮಾಡ್ತಾ ಇದ್ದಾರೆ ಅಂತಂದರೆ ಅಲ್ಲಿಗೆ ಅಲ್ಲಿ ಡೌಟ್ ಬಂದರೆ ಅವ್ರು ಏನು ಮಾಡ್ತಾರೆ, ವಿಚಾರಣೆಯನ್ನು ಮಾಡ್ತಾರೆ. ಆ ಥರ ವಿಚಾರಣೆ ಮಾಡಿದಾಗ ಏನಾಗುತ್ತೆ, ಈ ವಿ ಮಾರ್ಕ್ ಕಂಪನಿಯ ವಿಕಾಸ್ ಗರ್ಗನವರು ನೋಡಿ ಇಲ್ಲಿ ಪ್ರಮೋಟರ್ ವಿಕಾಸ್ ಗರ್ಗ್ ಮತ್ತು ಮಾಜಿ ಪೂರ್ಣಾವಧಿ ನಿರ್ದೇಶಕ, ಸೊ ಹಿಂದೆ ಇದ್ದವರು ಸಹ ಸಂದೀಪ್ ಕುಮಾರ್ ಶ್ರೀವಾಸ್ತವನವ್ರು ಏನು ಮಾಡಿದ್ದಾರೆ ಅಂತಂದರೆ ಬ್ರಜೇಶ್ ಖುರಾನಿಯಾ ಅವರ ಒಂದು ಅಕೌಂಟನ್ನು ಬಳಸ್ಕೊಂಡು ಇವ್ರು ಏನು ಮಾಡಿದ್ದಾರೆ, ಟ್ರೇಡನ್ನು ಮಾಡಿದ್ದಾರೆ, ಲಾಭವನ್ನು ಮಾಡಿದ್ದಾರೆ. ಅದರಿಂದ ಆರು ಪಾಯಿಂಟ್ ಮೂರು ಎಂಟು ಕೋಟಿಯನ್ನು ಇವ್ರು ಏನು ಮಾಡಿದ್ದಾರೆ, sebi ಅದನ್ನು ತನ್ನ ಮುಟ್ಟುಗೋಲು ಹಾಕ್ಕೊಂಡಿದೆ. ಈ ಥರ ನಡೀತಾ ಇರೋದ್ರಿಂದ ನೀವೇನು ಮಾಡಬೇಕು ಅಂತಂದರೆ ಸಣ್ಣ ಸಣ್ಣ ಕಂಪನಿಗಳಲ್ಲಿ ಯಾವುದೇ ಕಾರಣಕ್ಕೂ ಹೂಡಿಕೆ ಮಾಡೋಕ್ಕೆ ಹೋಗಬೇಡಿ. ಇನ್ನೊಂದು, ಯಾವುದೋ ಒಂದು ಕಂಪನಿ ಫಾಸ್ಟಾಗಿ ಮೂವ್ ಆಗ್ತಾ ಇದೆ ಅಂತಂದರೆ ಅಂತಹ ಕಂಪನಿಯಿಂದ ದೂರ ಇರೋದು ಉತ್ತಮ. ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thank you.